ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕ್ತಾನೆ. ಇವತ್ತು stitching ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತಾನಿ. ತರ್ಟಿ ಟೂ ಸೈಜ್ ಬ್ಲೌಸ್ ಕಟೋರಿನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತೇಳಿ ಪೇಪರ್ ಕಟಿಂಗ್ನ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡೀನಿ. ಹಾಗೆ ಇವತ್ತು ತರ್ಟಿ ಟೂ ಸೈಜ್ ಕಟೋರಿ ಬ್ಲೌಸ್ನ ಕಟಿಂಗ್ ಆದ ನಂತರ ಯಾವ ರೀತಿಯಾಗಿ stitching ಮಾಡೋದಂತ ಹೇಳಿ ಫುಲ್ ಬ್ಲೌಸ್ stitching ವಿಡಿಯೋನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತಾನಿ. ಯಾಕಂತಂದ್ರೆ ಫ್ರಂಟ್ ಸೈಡ್ ಅಷ್ಟೇ stitching ಮಾಡೋದು ತೋರಿಸಿದ್ರೆ ಅರ್ಥ ಆಗೋದಿಲ್ಲ ಅಂಥೇಳಿ ಫುಲ್ ನಾನು ಬ್ಲೌಸ್ನ ಯಾವ ರೀತಿಯಾಗಿ stitching ಮಾಡ್ತೀನಿ, ಹಾಗೆ ಸ್ಟೆಪ್ ವೈಸ್ ಯಾವ ರೀತಿಯಾಗಿ stitching ಮಾಡೋದು ಅಂಥೇಳಿ ಕೂಡ ಇವತ್ತು ಶೇರ್ ಮಾಡ್ಲತ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ಲತ್ರ ಎಲ್ಲರೂ ಕೂಡ ಸ್ಕಿಪ್ ಮಾಡಿ ಪೂರ್ತಿಯಾಗಿ ವಿಡಿಯೋನ ನೋಡಿ. ಯಾಕಂತಂದ್ರೆ ನಮ್ಗೆ ವಾಚಿಂಗ್ ಟೈಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್, ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾನು ಪ್ರತಿ ಸಲ ಹೇಳೋ ಹಾಗೆ ನಾನು ಬ್ಲೌಸ್ನ stitching ಮಾಡ್ಲಾಕ ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರೆ ಮೊದಲಿಗೆ ನಾನು ಸ್ಲೀವ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹೀಗಾಗಿ ಈಗ ಕೂಡ ನಾನು ಸ್ಲೀವ್ನ ರೆಡಿನ ಮಾಡ್ಲಾಕತ್ತೇನಿ. ಹಾಗೆ ನಾನು ಕನ್ ನಾವು stitching ಮಾಡುವಾಗ ಒಂದೇ ಸೈಡ್ ಸ್ಲೀವ ರೆಡಿ ಆಗಿಬಿಡ್ತಾವೆ. ಈ ರೀತಿಯಾಗಿ ಕನ್ಫ್ಯೂಸನ್ ಇರ್ ಇರದೇ ರೀತಿ ಯಾವ ರೀತಿಯಾಗಿ ಬ್ಲೌಸ್ ಸ್ಲೀವ್ನ ಕಟಿಂಗ್ ಮಾಡೋದು ಮತ್ತು ಜೋಡಿಸೋದು ಅಂತ ಹೇಳಿ ಕೂಡ ಆಲ್ರೆಡಿ ಒಂದು ಸೆಪ್ರೇಟ್ ವಿಡಿಯೋ ಮಾಡಿ ಹಾಕೀನಿ. ಹಾಗೆ ಇವಾಗ ಕಟೋರಿ ಪಾರ್ಟ್ಸ್ನ ನಾನು ಸ್ಟಿಚ ಮಾಡ್ಲಾಕತ್ತೀನಿ. ಒಂದೂವರೆ ಇಂಚ ಟಕ್ಸ್ ಪಾಯಿಂಟ್ಗೆ ಮಾರ್ಕ್ ಮಾಡ್ಲಾಕತ್ತೀನಿ. ಹಾಗೆ ಕ್ರಾಸ್ ಲೆಂತ್ ಬಂದು ಎರಡು ಮುಕ್ಕಾಲು ಇಂಚಿಗೆ ನಾನು ಮಾರ್ಕ್ ಹಾಕೀನಿ. ಅಂದರೆ ರೆಡಿ ಬ್ಲೌಸಲ್ಲಿ ಎಷ್ಟು ಇರುತ್ತಲ್ಲ ನಾನು ಕರೆಕ್ಟಾಗಿ ಅಳತೆನ ತೊಗೊಂಡು ಟಕ್ಸ್ ಪಾಯಿಂಟ್ನ ನಾನು ಜೋಡಿಸ್ತಾ ಇದ್ದೀನಿ. ಹಾಗೆ ನಾವು ಪಾರ್ಟ್ಸ್ ಏನದಾವಲ್ಲ ಎದುರು ಬದುರು ನಾವು ವಿರೋಧಮುಖವಾಗಿ ಇಟ್ಕೊಂಡ್ವಿ ಅಂತಂದ್ರೆ ಕನ್ಫ್ಯೂಷನ್ ಆಗಂಗಿಲ್ಲ ನೋಡ್ರಿ. ಯಾಕಂತಂದರೆ ನಾವು ಲೈನಿಂಗ್ ಬ್ಲೌಸ್ನ stitching ಮಾಡುವಾಗ ಒಮ್ಮೆ stitching ಮಾಡಿದ್ವಿ ಅಂತಂದ್ರೆ ಜಾಸ್ತಿ ಬಟ್ಟೆ ನೂರಂಗಿಲ್ಲ, ಒಂದೇ ಸೈಡ್ ಕಟೋರಿ ಕೂಡ ಪಾರ್ಟ್ಸ ರೆಡಿ ಆಗಿಬಿಡ್ತಾವೆ. ಹೀಗಾಗಿ ನಾವು ಒಂದು ಸ್ವಲ್ಪ ಬ್ಲೌಸ stitching ಮಾಡುವಾಗ ಒಂದು ಸ್ವಲ್ಪ ನಾವು ನೋಡಿಕೊಂಡು ಸ್ಟಿಚಿಂಗ ಮಾಡಬೇಕಾಗ್ತೈತಿ. ಹೀಗಾಗಿ ಇನ್ನೊಂದು ಪಾರ್ಟ್ಸ್ ಕೂಡ ಅದೇ ರೀತಿಯಾಗಿ ನಾನು ಸ್ಟಿಚ ಮಾಡ್ಲಾಕತ್ತೀನಿ. ಇವಾಗ ಎರಡು ಪಾರ್ಟ್ಸ್ ಕೂಡ ರೆಡಿ ಆದವು. ಇನ್ನು ನಾನು ಕಟೋರಿ ಪಾರ್ಟ್ಸ್ನ ಜಾಯಿಂಟ ಮಾಡ್ತಾಯಿದ್ದೀನಿ. ಮೊದಲಿಗೆ ಎಡಭಾಗದನ್ನು ನಾನು ಜೋಡಿಸ್ಕೊಳ್ತಾ ಇದ್ದೀನಿ.
ಯಾವ ರೀತಿಯಾಗಿ ಬ್ಲೌಸ್ ಕಟಿಂಗ್ ಮಾಡೋದು ಅಂಥೇಳಿ ಆಲ್ರೆಡಿ ವಿಡಿಯೋ ಒಳಗೆ ಶೇರ್ ಮಾಡೀನಿ. ಹಾಗೆ ಎಂಡಿಂಗ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಿದ್ದರೆ ಚೆಕ್ ಮಾಡ್ಕೋಬೋದು. ಹಾಗೆ ಬರ್ತಕ್ಕಂತಹ ವಿಡಿಯೋ ಒಳಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಮುಂದುವರಿಲಕ್ಕ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ಪಾರ್ಟ್ಸ್ನ ಜೋಡಿಸೋದು ರೆಡಿ ಆಯ್ತು ನೋಡಿ. ನೆಕ್ಸ್ಟ್ ಇದಾದ ನಂತರ ನಾನು ಕಟೋರಿ ಪಾರ್ಟ್ಸ್ನ ಜೋಡಿಸೋದಾಯಿತು. ನಂತರ ನಾನು ಕ್ರಾಸ್ ಬೆಲ್ಟ್ನ ಜಾಯಿಂಟ ಮಾಡ್ತೀನಿ. ಕಟೋರಿ ಪಾರ್ಟ್ಸ್ನ ಇವಾಗ ನಂತರ ಕ್ರಾಸ್ ಬೆಲ್ಟ್ನ ಜಾಯಿಂಟ ಮಾಡ್ಲಾಕತ್ತೇನೆ. ಯಾವ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ನಾವು ಕ್ರಾಸ್ ಬೆಲ್ಟ್ನ ಜಾಯಿಂಟ್ ಮಾಡೋದು ಅಂಥೇಳಿ ಆಲ್ರೆಡಿ ನಾನು ನಾರ್ಮಲ್ ಬ್ಲೌಸ್ನ stitching ಮಾಡುವಾಗ ಕೂಡ ಹೇಳೀನಿ. ಮತ್ತು ಇವಾಗ ಕ್ರಾಸ್ ಬೆಲ್ಟ್ನ ಈ ರೀತಿಯಾಗಿ ಜಾಯಿಂಟ ಮಾಡೋದು ನೋಡಿ. ಸ್ಟಾರ್ಟಿಂಗ್ ಟೈಲರಿಂಗ್ ಯಾರೆಲ್ಲ ಮಾಡ್ಲಾತಿರಲ್ಲ ತುಂಬಾ ಯೂಸ್ ಆಗುವಂತಹ ವಿಡಿಯೋ ನೋಡಿ. ಯಾಕಂದರೆ ಮನೆಯಲ್ಲಿ ಇದ್ಕೊಂಡು ಟೈಲರಿಂಗ್ ಮಾಡ್ಲಾಕತ್ತಿರ್ತಾರಲ್ಲ, ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಫುಲ್ ಬ್ಲೌಸ್ ಸ್ಟಿಚಿಂಗ್ನ ಇವತ್ತು ತೋರಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೊಂದು ಪಾರ್ಟ್ಸ್ ಕೂಡ ನಾನು ಅದೇ ರೀತಿಯಾಗಿ stitching ಮಾಡ್ತೀನಿ. ಇವಾಗ ಎರಡು ಪಾರ್ಟ್ಸ್ ಕೂಡ ರೆಡಿ ಆಯ್ತು ನೋಡಿ. ಎರಡು ಕೂಡ ಕರೆಕ್ಟಾಗಿ ಅದ ನೋಡಿರಿ. ಹೆಚ್ಚು ಕಡಿಮೆ ಬಂತಂದ್ರೆ ಸ್ವಲ್ಪ ನಾವು ಕಟಿಂಗ್ ಮಾಡಿ ರೆಡಿ ಮಾಡ್ಕೋಬಹುದು. ಇದಾದ ನಂತರ ನಾನು ಇವಾಗ ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಜೋಡಿಸ್ತಾ ಇದ್ದೀನಿ. ಅದನ್ನು ಕೂಡ ನಾನು ಒಂದು ಸೆಪ್ರೇಟ್ ವಿಡಿಯೋ ಒಳಗೆ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಅಂತ ಹೇಳಿ ಅತಿ ನಿಧಾನವಾಗಿ ತಿಳಿಸಿಕೊಟ್ಟನಿ. ಇವಾಗ ಹುಕ್ಸ್ ಪಟ್ಟಿನ ನಾನು ಜಾಯಿಂಟ ಮಾಡ್ತಾಯಿದ್ದೀನಿ. ಆ ಬಟ್ಟೆ ಅಗಲ ಒಂದು ಎರಡು ಇಂಚ್ ತೊಗೊಂಡ್ರೆ ನಮ್ಗೆ ಹುಕ್ಸ್ ಪಟ್ಟಿ ರೆಡಿ ಮಾಡ್ಲಾಕ ಸಾಕಾಗ್ತದೆ. ಕಟೋರಿ ಬ್ಲೌಸಸ್ ಅಂತಂದ್ರೆ ನಾರ್ಮಲ್ ಬ್ಲೌಸ stitching ಮಾಡಿ ಕಟೋರಿ ಬ್ಲೌಸ ಪ್ರಾಕ್ಟೀಸ್ ಮಾಡಬೇಕು ಅಂತಂದ್ರೆ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಒಳಗೆ ಕಷ್ಟ ಅನಿಸ್ತೈತಿ. ನಂತರ ನಾವು ಬರ್ತಾ ಬರ್ತಾ ನಾವು ಇಂಪ್ರೂವ್ಮೆಂಟ್ ಆಗಿ ಆಗ್ತಿ ಯಾವುದೇ ಒಂದು ಸೈಜ್ ಕಟೋರಿ ಬ್ಲೌಸಸ್ನ ನಾವು ಆರಾಮಾಗಿ stitching ಮಾಡ್ಬೋದು. ಇವಾಗ ಹುಕ್ಸ್ ಪಟ್ಟಿ ರೆಡಿ ಆಯ್ತು ನೋಡಿರಿ. ಇವಾಗ ಕಾಜು ಪಟ್ಟಿನ ಜೋಡಿಸ್ತಾ ಇದ್ದೀನಿ.
ಆಲ್ರೆಡಿ ಇದೇ ಸೈಜ್ ಬ್ಲೌಸ ಇವಾಗ ನಾಲ್ಕು ಬ್ಲೌಸ್ನ ರೆಡಿ ಮಾಡಿಟ್ಟೀನಿ. ಇದು ಒಂದು ಐದನೇ ಬ್ಲೌಸ. ಈ ಒಂದು thirty two size blouse paper ಕಟ್ಟಿಂಗ್ನ ತೋರಿಸೀನಿ ಮತ್ತು ಆ stitching ನ ತೋರಿಸ್ಬೇಕು ಅಂತ ಹೇಳಿ ಇವತ್ತು ವಿಡಿಯೋನ ಮಾಡಿದೆ. ಹಾಗೆ ಫ್ರಂಟ್ ಸೈಡ್ ಇವಾಗ ಕಂಪ್ಲೀಟ್ ಆಯಿತು. ನಂತರ ಬ್ಯಾಕ್ ಸೈಡಲ್ಲಿ ನಾನು ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಯಾಕಂದರೆ ಬೆನ್ನು ಪಟ್ಟಿ ಫೋಲ್ಡಿಂಗ್ ಮಾಡೋದಕ್ಕೋಸ್ಕರ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈ ಬ್ಯಾಕ್ ನೆಕ್ ಕೊರಳಿನ ಲೆಂತ್ ಬಂದು ಒಂಬತ್ತುವರೆ ಇಂಚ್ ಇತ್ತು ನೋಡಿರಿ. ಒಂಬತ್ತುವರೆ ಇಂಚಿಗೆ ಕೂಡ ಮಾರ್ಕ್ ಹಾಕಿ ಈ ಅಗಲ ಕೆಳಗಡೆ ಅಗಲ ಬಂದು ಎರಡು ಕಾಲು ಇಂಚು, ಮೇಲ್ಗಡೆ ಎರಡು ಇಂಚು ನೋಡಿ. ನೆಕ್ ಬಿಡ್ತು ಜಾಸ್ತಿ ಆಯಿತು ಅಂತಂದರೆ ಶೋಲ್ಡ್ರು ಡ್ರಾಪ್ ಆಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ನಾನು ಎರಡು ಇಂಚು ಕರೆಕ್ಟಾಗಿರುತ್ತೆ ಅಂಥೇಳಿ ತೊಗೊಂಡಿದ್ದೀನಿ. ರೌಂಡ್ ಶೇಪೇ ಇಡು ಅಂತ ಹೇಳಿದರು, ರೌಂಡ್ ಶೇಪ್ ಇಟ್ಟ ಬ್ಲೌಸ ಕಟ್ಟಿಂಗ ಆಯಿತು. ಇವಾಗ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ನ ಜಾಯಿಂಟ ಮಾಡ್ಕೊಳ್ತೇನೆ. ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ನ ಇವಾಗ ಜಾಯಿಂಟ ಮಾಡ್ತಾಯಿದ್ದೀನಿ. ನಂತರ ನಾನು ಪೈಪಿಂಗ್ ಬಟ್ಟೆನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು ಅಂತೇಳಿ ಆಲ್ರೆಡಿ ಒಂದು ವಿಡಿಯೋ ಒಳಗೆ ಕೂಡ ಎಲ್ಲ ಸೆಪ್ರೇಟಾಗಿ ವಿಡಿಯೋನ ಹಾಕೀನಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಯಾರೆಲ್ಲ ಟೈಲರಿಂಗ್ ಮಾಡ್ಲತ್ತಾರಲ್ಲ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ. ನಾವು ಪೈಪಿಂಗ್ ಮಾಡಬೇಕಂತು ಅಂತಂದರೆ ಸ್ಟ್ರೇಟಾಗಿ ನಾವು ಬಟ್ಟೆನ ತೊಗೋಬಾರ್ದು, ಕ್ರಾಸಾಗಿ ತೊಗೊಂಡ್ವಿ ಅಂತಂದ್ರೆ ಪೈಪಿಂಗ ತುಂಬಾ ಚೆನ್ನಾಗಿ ಬರ್ತೈತಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡ್ತಾಯಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಯಾಕಂತಂದರೆ ತುಂಬ ನೀಟಾಗಿ ಬರ್ತದೆ. ನಾವು ಕಟಿಂಗ್ ಮಾಡ್ಕೋವಾಗ ಅಂತಂದ್ರೆ ಒಂದು ಕಾಲು ಇಂಚ ಅಗಲ ಮ ಕಟ್ ಮಾಡ್ಕೋಬೇಕು. ಯಾಕಂತಂದರೆ ಸ್ಟಾರ್ಟಿಂಗಲ್ಲಿ ನಾವು stitching ಮಾಡಬೇಕಾದ್ರೆ ಒಂದು ಸ್ವಲ್ಪ ಬಟ್ಟೆ ಜಾಸ್ತಿ ಇತ್ತಂದ್ರೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಈ ರೀತಿಯಾಗಿ ನಾವು ಕ್ರಾಸಾಗಿ ಬಟ್ಟೆನ ಕಟ್ ಮಾಡಿ ಪೈಪಿಂಗ್ ಮಾಡೋದ್ರಿಂದ ಪೈಪಿಂಗ್ ಅಷ್ಟೇ ನೀಟಾಗಿ ಬರ್ತೈತೆ ನೋಡಿರಿ. ನೀವು ಸ್ಟ್ರೈಟಾಗಿ ಬಟ್ಟೆನ ಕಟ್ ಮಾಡಿ ಪೈಪಿಂಗ್ ಮಾಡಿ ನೋಡಿ, ಮತ್ತು ಕ್ರಾಸಾಗಿ ಬಟ್ಟೆನ ಕಟ್ ಮಾಡಿ ಪೈಪಿಂಗ್ ನೋಡಿ, ನೀವೇ ವ್ಯತ್ಯಾಸ ಎಷ್ಟು ನೀವು ಅದನ್ನ ರಿಸಲ್ಟ ನೋಡ್ತೀರಿ. ನಾನು ಕೂಡ ಮೊದಲಿಗೆ ಕ ಬ್ಲೌಸ್ stitching ಮಾಡುವಾಗ ನಾನು ಸ್ಟ್ರೈಟಾಗಿ ಕಟ್ ಮಾಡಿ ಪೈಪಿಂಗ್ನ ಮಾಡ್ತಿದ್ದೆ. ಇವಾಗ ನಂತರ ನಾನು ಈಗ ಇಲ್ಲ ಅಂತಂದ್ರೆ ಒಂದು ವರ್ಷ ಆಯಿತು ಈ ರೀತಿಯಾಗಿ ನಾನು ಎಲ್ಲ ಬ್ಲೌಸಸ್ನ ಈ ರೀತಿಯಾಗಿ ಬಟ್ಟೆನ ಕಟ್ ಮಾಡಿ ನಾನು ಪೈಪಿಂಗ್ನ ಮಾಡ್ತೀನಿ. ಪೈಪಿಂಗ್ ಬಟ್ಟೆನ ಜಾಯಿಂಟ ಮಾಡ್ಲಕತ್ತಾನಿ.
ಈಗ ತುಂಬ ದಿನ ಆಯ್ತು ನೋಡಿ ಜಾಸ್ತಿ ಲಾಗ್ನ ಶೇರ್ ಮಾಡ್ತಾಯಿದ್ನಿ, ಅದಕ್ಕೋಸ್ಕರ ಇವತ್ತು stitching ಮಾಡ್ಲಾಕತ್ತೀನಿ. ಆಲ್ರೆಡಿ ಒಂದು ನಾಲ್ಕು blous stitching ಮಾಡುವಾಗ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗಿರಲಿಲ್ಲ, ಹೀಗಾಗಿ ಫೈನಲಾಗಿ ಈ ಬ್ಲೌಸ stitching ಮಾಡುವಾಗ ಆ ವಿಡಿಯೋನ ಮಾಡಿ ಹಾಕ್ಬೇಕಂತೇಳಿ ಹಾಕ್ಲಾಕತ್ತೀನಿ. ಹಾಗೆ ತರ್ಟಿ ಸಿನ್ನ ಬರುವಂಥ ವಿಡಿಯೋ ಒಳಗೆ ತರ್ಟಿ ಸಿಕ್ಸ katoriblouse ಮೊದಲಿಗೆ ಕಟ್ಟಿಂಗ್ನ ತೋರಿಸ್ತೀನಿ, ನಂತರ ಯಾವ ರೀತಿಯಾಗಿ stitching ಮಾಡೋದು ಅಂತೇಳಿ ಕೂಡ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪೈಪಿಂಗ್ ಕೂಡ ಅಟ್ಟೇ ಸಣ್ಣದಾಗಿ ತುಂಬಾ ನೀಟಾಗಿ ಬರ್ತೈತಿ. ಹಾಗೆ ಯಾರೆಲ್ಲ ನೋಡ್ಲತ್ತಿರಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಯಾಕಂತಂದ್ರೆ ಸ್ಕಿಪ್ ಮಾಡಿ ನೋಡಿದ್ರಿ ಅಂತಂದರೆ ಏನೂ stitching ಅರ್ಥ ಆಗಂಗಿಲ್ಲ. ಹೀಗಾಗಿ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ಲೈಕ್ ಕೊಡಿ ಅಂತ ಹೇಳ್ತೀನಿ. ಲೈಕ್ ಕೊಟ್ರಿ ಅಂತಂದರೆ ನಮಗೂ ಮುಂದೆ ಬರ ಮಾಡ್ತಕ್ಕಂಥ ವಿಡಿಯೋ ಒಳಗೆ ನಮಗೂ ಇನ್ಸ್ಪೈರ್ ಆಗುತ್ತೆ, ಅದಕ್ಕೋಸ್ಕರ ಲೈಕ್ ಮಾಡಿ ಅಂತ ಹೇಳಕತ್ತಿರ್ತೇನೆ. ಪೈಪಿಂಗ್ ನೋಡ್ಬೋದು, ಅಷ್ಟೇ ನೀಟಾಗಿ ಪೈಪಿಂಗ ಫಿನಿಶಿಂಗ ಬಂದತಿ. ಕೊರಳಿನ ಶೇಪ್ ಕೂಡ ನೋಡ್ಬೋದು ನೀವು, ರೌಂಡ್ ಶೇಪ್ ಅಷ್ಟು ಚೆನ್ನಾಗಿ ಬಂದತಿ ಅಂಥೇಳಿ. ಇವಾಗ ನೆಕ್ಸ್ಟ್ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇನ್ನು ನಾವು ಸ್ಲೀವ್ನ ಜಾಯಿಂಟ್ ಮಾಡೋದು. ಆ ಸ್ಲೀವ್ ಕೂಡ ನಾವು ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಅಂಥೇಳಿ ಆಲ್ರೆಡಿ ವಿಡಿಯೋ ಒಳಗೆ ಹೇಳೀನಿ, ಇವಾಗಲೂ ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಆ ಶೋಲ್ಡ್ರ್ ಏನು ಜಾಯಿಂಟ್ ಮಾಡಿರ್ತೀವಲ್ವ ನಾವು, ಸ್ಲೀವ ಮತ್ತು ಸೆಂಟ್ರೊಳಗೆ ಏನು ನಾಚ್ ಹೊಡೆದಿರ್ತೀವಲ್ಲ, ಎರಡೂ ಕೂಡ ಒಂದೇ ಪ್ಲೇಸಲ್ಲಿ ಬರೋ ರೀತಿಯಾಗಿ ನೋಡಬೇಕು. ಮತ್ತು ನಾವು ಫ್ರಂಟ್ ಸೈಡಲ್ಲಿ ಏನು ಸೇಪ್ ತೆಗೆದಿರ್ತೀವಲ್ಲ ಅದು ಫ್ರಂಟ್ ಸೈಡಲ್ಲೇ ಬರಬೇಕು. ಹಿಂದೆ ಉಲ್ಟಾ ಆಯಿತು ಅಂತಂದ್ರೆ ಬ್ಲೌಸ್ ಕೆಟ್ಟು ಹೋಗೋಕ್ಕೆ ಚಾನ್ಸಸ್ ಇರ್ತೈತಿ. ಹೀಗಾಗಿ ನಾವು ಸೆಂಟ್ರಲ್ಲೇ ಈ ರೀತಿಯಾಗಿ ಇಟ್ಕೊಂಡು stitching ಮಾಡಿಬಿಡೋದು. ಯಾಕಂತಂದ್ರೆ ನಾವು stitching ಮಾಡುವಾಗ ಬಟ್ಟೆ ಆ ಕಡೆ ಈ ಕಡೆ ಆಗಿ ನಾವು ಸೆಂಟ್ರ್ ಪಾಯಿಂಟ್ ಆ ಕಡೆ ಈ ಕಡೆ ಒಂದು ಅರ್ಧ ಇಂಚ್ ಆ ಕಡೆ ಈ ಕಡೆ ಆದ್ರೂ ಆ blous ಸ್ಲೀವ್ ಸೇಪ್ ಏನೈತಲ್ಲ ಕೆಟ್ಟೋಗ್ತೈತಿ. ಹೀಗಾಗಿ ನಾವು ಮೊದಲಿಗೆ ಸೆಂಟ್ರಲ್ಲಿ ನಾವು ಇಲ್ಲ ಅಥವಾ ಗುಂಡು ಪಿನ್ನು ಏನಾದರೂ ಹಾಕಿದ್ರೂ ನಡಿತೈತಿ. ಈ ರೀತಿಯಾಗಿ ನಾವು ಸಣ್ಣ ಪುಟ್ಟ ನಾವು ಈ ರೀತಿಯಾಗಿ ಟಿಪ್ಸ್ ಫಾಲೋ ಮಾಡಿದರು ಅಂತಂದ್ರೆ ನಮಗೆ ಆರಾಮಾಗಿ ಬ್ಲೌಸ್ ಫಿನಿಶಿಂಗ ತುಂಬಾ ನೀಟಾಗಿ ಬರ್ತೈತಿ. ನೀವು ನೋಡ್ಬೋದು ಸ್ಲೀವ್ ಬಟ್ಟೆ ಕರೆಕ್ಟಾಗಿಯೇ ಐತೆ ನೋಡಿ, ಒಂದು ಸ್ವಲ್ಪನೂ ಹೆಚ್ಚು ಇಲ್ಲ ಮತ್ತು ಕಡಿಮೆ ಇಲ್ಲ. ನಾವು ಸ್ಲೀವ್ ಆರ್ಮ್ ಹೋಲ್ ಲೆಂತ್ ಎಷ್ಟಿದೆ ಎಲ್ಲ ನಾವು ಕರೆಕ್ಟಾಗಿ ಚೆಕ್ ಮಾಡಿಕೊಂಡು, ಮನೆ ಎದೆ ಸುತ್ತಳತೆ ಎಷ್ಟಿದೆ ಎಲ್ಲ ಅದನ್ನೂ ಕೂಡ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ನಾವು ಬ್ಲೌಸ್ ಕಟಿಂಗ್ ಮಾಡಿದ್ವಿ ಅಂತಂದರೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ಮ ಬರೋಂಗಿಲ್ಲ.
ಹಾಗೆ ನಾವು ಸ್ಲೀವ್ ಜಾಯಿಂಟ್ ಮಾಡ್ಕೋಬೇಕಾದ್ರೆ ಬಟ್ಟೆನ ಎಳೆದು ನಾವು ಸ್ಟಿಚ್ ಹಾಕಬಾರ್ದು, ನಾರ್ಮಲಾಗಿ ನಾವು ಸ್ಟಿಚ್ ಹಾಕಬೇಕು. ಯಾಕಂತಂದ್ರೆ ಬ ಸ್ಲೀವ್ ಜಾಯಿಂಟ್ ಮಾಡಿದ ನಂತರ ರಿಂಕಲ್ಸ್ ರೀತಿಯಾಗಿ ಬಂದ್ರೆ ಅಷ್ಟೊಂದು ನೀಟಾಗಿ ಕಾಣೋಂಗಿಲ್ಲ. ಈಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಅಲ್ಲಿ ಯಾವ ಯಾವ ಸೈಡಲ್ಲಿ ಕೂಡ ರಿಂಕಲ್ಸ ಕಾಣೋಂಗಿಲ್ಲ. ಅದೇ ರೀತಿಯಾಗಿ ಇನ್ನೊಂದು ಸೈಡ್ ಕೂಡ ಸ್ಲೀವ್ನ ಅದೇ ರೀತಿಯಾಗಿ ಜಾಯಿಂಟ ಮಾಡ್ತೀನಿ. ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯಿತು. ನಾನು ಬ್ಯಾಕ್ ಸೈಡಲ್ಲಿ ಸೊ ಬೆನ್ನು ಪಟ್ಟಿನ ಜೋಡಿಸ್ಬೇಕಲ್ಲ, ಮಾರ್ಕ್ನ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಒಂದು ಇಂಚು ಎಕ್ಸ್ಟ್ರಾ ಬಂದೈತಿ. ಕೆಲವೊಂದು ಕಸ್ಟಮರ್ಸ ನಮಗೆ ಬೆನ್ನು ಪಟ್ಟಿ ಏನು ಪಟ್ಟಿ ಇದೆಲ್ಲ ನಮಗೆ ಸಪ್ರೇಟಾಗಿ ಜಾಯಿಂಟ್ ಮಾಡಿ ಅಂತ ಹೇಳ್ತಾರೆ. ಹಾಗೂ ಕೂಡ ನಾನು ಸ್ಟಿಚ್ ಮಾಡ್ತೀನಿ. ಇವಾಗ ಬಟ್ಟೆನ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ನಿ, ಅದೇ ಒಂದು ಇಂಚ್ ಬಟ್ಟೆನ ನಾನು ಫೋಲ್ಡಿಂಗ್ ಮಾಡಿ ಸ್ಟಿಚ ಮಾಡ್ಲಕತ್ತೀನಿ. ಒಂದು ಇಂಚಲ್ಲಂತ ಸಾಕಾಗ್ತದೆ. ನಿಮಗೆ ಬೆನ್ನು ಪಟ್ಟಿ ಜಾಸ್ತಿ ಬೇಕು ಅಂತಂದರೆ ಒಂದೂವರೆ ಇಂಚ ಬಟ್ಟೆನ ಎಕ್ಸ್ಟ್ರಾ ತೊಗೋಬೋದು. ನಾರ್ಮಲ್ಲಾಗಿ ಈಗೆಲ್ಲ ಏನೋ blous stitching ಮಾಡ್ಲಾಕತ್ತಾರಲ್ಲ, ಒಂದು ಇಂಚನ್ನ ನಾನು ಜಾಸ್ತಿನ ತೊಗೊಂಡಿರ್ತೇನೆ. ಒಂದು ಕಾಲು ಇಂಚು ಫೋಲ್ಡಿಂಗ್ ಮಾಡ್ಲಾಕ ಮತ್ತು ಒಂದು ಇಂಚ ಮಡಿಸ್ಲಾಕ ಇಷ್ಟ ಎಕ್ಸ್ಟ್ರಾ ತೊಗೊಂಡಿರ್ತೀನಿ. ಆ್ಯಂಡ್ ಮೊದಲಿಗೆ ನೆಕ್ ವಿಡ್ತ್ನ ಮಾರ್ಕ್ ಹಾಕ್ಲಾತೀನಿ. ನಂತರ ನಾವು ಆ ಶೋಲ್ಡರ್ ಏನು ತೊಗೊಂಡಿರ್ತೀವಲ್ಲ, ಮೂರು ಇಂಚ್ ತೊಗೊಂಡ್ವಿ ಅಂತಂದ್ರೆ ಅದ್ರದ್ದು ಅರ್ಧ ತೊಗೊಂಡು ಮಾರ್ಕ್ ಹಾಕಬೇಕು. ಫೈನಲ್ ಏನು ಮಾರ್ಕ್ ಹಾಕಿರ್ತೀವಲ್ಲ ಆ ಮಾರ್ಕಲ್ಲಿ ನಾವು ಫೋಲ್ಡಿಂಗ್ ಮಾಡಿ ಬ್ಯಾಕ್ ಸೈಡಲ್ಲಿ ಟಕ್ಸ್ ಪಾಯಿಂಟ್ನ ಹಿಡಿಬೇಕಾಗ್ತೈತಿ. ನೀವು ತಿಳಿಲಿಲ್ಲ ಅಂತಂದರೂ ನೀವು ರಿಪೀಟಾಗಿ ವಿಡಿಯೋನ ನೋಡಿದರೆ ತುಂಬ ಚೆನ್ನಾಗಿ ಅರ್ಥ ಆಗ್ತೈತಿ. ನಮ್ಮದೇನು ಶೋ ಶೋಲ್ಡ್ರ್ ಪಟ್ಟಿ ಏನು ತೊಗೊಂಡಿರ್ತೀವಲ್ಲ ಅದ್ರ ಸೆಂಟರಲ್ಲಿ ಕರೆಕ್ಟಾಗಿ ಬರೋ ರೀತಿಯಾಗಿ ನಾವು ಟಕ್ಸ್ ಪಾಯಿಂಟ್ನ ಹಿಡಿಬೇಕಾಗ್ತೈತಿ. ಇವಾಗ ಸ್ಲೀವ್ ರೌಂಡಿಂಗ್ನ ಐದು ಕಾಲು ಇಂಚಿತ್ತು, ಅದಕ್ಕೆ ಮಾರ್ಕ್ ಹಾಕ್ಲಾಕತ್ತಾನಿ. ಮತ್ತು ನಾನು ರೆಡಿ ಬ್ಲೌಸ್ನ ಲೆಂತ್ ಎಷ್ಟಿದೆ ಅಂಥೇಳಿ ಮತ್ತೆ ಚೆಕ್ ಮಾಡ್ತಾಯಿದ್ದೀನಿ. ಹಿಂಗೆ ಕರೆಕ್ಟಾಗಿ ಎಂಟು ಇಂಚಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ನಾನು ಕಚ್ಚಾ ಹೊಲಿಗೆಗೋಸ್ಕರ ಒಂದೂವರೆ ಇಂಚ ಮಾರ್ಕ್ ತೊಗೊಂಡಿದ್ದೀನಿ. ಒಂದೂವರೆ ಇಂಚು ಇಟ್ಟು ಮಾರ್ಕ್ ಹಾಕಿದರೆ ನಮ್ದು ಫೈನಲ್ ಫಿನಿಶಿಂಗ್ ಆಯ್ತು ನೋಡಿರಿ. ಫೈನಲಾಗಿ ನಾನು stitching ಹಾಕ್ಲಾಕತ್ತೀನಿ. ಈ ರೀತಿಯಾಗಿ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡ ಬ್ಲೌಸ್ ಕಟಿಂಗ್ ಮಾಡೋದ್ರಿಂದ ಸ್ಟ್ರೇಟ್ ಲೈನ್ ಬರುತ್ತೆ. ಹಲವಾರು ಜನ ಹೇಳ್ತಿರ್ತಾರೆ ಸೈಡಲ್ಲಿ ನಾವು stitching ಹಾಕಬೇಕಾದ್ರೆ ಸ್ಟ್ರೇಟ್ ಲೈನ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾವು ಬ್ಲೌಸ್ ಮೇನ್ ಕ ನಮಗೆ ಬ್ಲೌಸ್ ಕಟ್ಟಿಂಗ್ನ ನಾವು ಕಲ್ತ್ಕೋಬೇಕು.
ಯಾಕಂತಂದರೆ ನಾವು ದಿನಕ್ಕೆ ನಾವು ಜಾಸ್ತಿ ಎಷ್ಟೊಂದು ಬ್ಲೌಸ್ ಹೊಲಿತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಎಷ್ಟು ನೀಟಾಗಿ ಬ್ಲೌಸನ್ನು ಹೊಲಿತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತಿ. ನಾವು ದಿನಕ್ಕೆ ಐದು ಆರು ಬ್ಲೌಸನ್ನು ನಾವು ಸ್ಟಿಚ್ ಮಾಡಿದ್ವಿ, ಬಟ್ ಅದನ್ನು ವಿಯರ್ ಮಾಡಿದ ನಂತರ ಫಿಟ್ಟಿಂಗ್ ಸರಿಯಾಗಿ ಬರಲಿಲ್ಲ ಅಂತಂದ್ರೆ ಏನೂ ಯೂಸ್ ಇರೋಂಗಿಲ್ಲ. ಅದಕ್ಕೋಸ್ಕರ ನಾವು ನಾಲ್ಕು ಐದು ಹೊಲಿಯೋದಕ್ಕಿಂತ ಒಂದು ಮೂರು ನಾಲ್ಕು ಹೊಲಿದ್ರೂ ಸಾಕು. ಬಟ್ ನಮ್ಗೆ ಫಿನಿಶಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತಿ. ಹೀಗಾಗಿ ನಾವು ಯಾವುದೇ ಒಂದು ಬ್ಲೌಸ್ stitching ಮಾಡಬೇಕಾಯಿತು ಅಂತ ಅಂದ್ರೆ ಅವಸರ ಮಾಡೋಂಗಿಲ್ಲ. ಈಗ ನಾನು ತುಂಬಾ ನೀಟಾಗಿ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ನೀಟಾಗಿ ಹೊಲಿಲಕ್ಕ ಟ್ರೈ ಮಾಡ್ತೀನಿ. ಫೈನಲಾಗಿ stitching ಹಾಕ್ಲಾತೇನೆ ನೋಡ್ರಿ. ಆ ಸೈಡ್ ನಾಲ್ಕು ಸ್ಟಿಚ್ಚ ಮತ್ತು ಈ ಸೈಡ ನಾಲ್ಕು ಸ್ಟಿಚ್ಚನ್ನ ಹಾಕ್ಲಾಕತ್ತೇನೆ. ಯಾಕಂತಂದ್ರೆ ಫಿಟ್ಟಿಂಗ್ ಕರೆಕ್ಟಾಗಿಯೇ ಇದೆ, ಒಂದು ಎಕ್ಸ್ಟ್ರಾ ನಾನು stitching ಹಾಕ್ಲಾಕತ್ತೇನೆ. ಇವಾಗ ಫೈನಲಾಗಿ ಬ್ಲೌಸ ಫಿನಿಶಿಂಗ ಕಂಪ್ಲೀಟ ಆಯ್ತು ನೋಡಿರಿ. ಇವತ್ತು ಈ ಒಂದು katoriblouse stitching ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಕೊಡೋದಂತ ಮರಿಲಾಕ ಹೋಗಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಪ್ಲೀಸ್ ಪಟ ಪಟ ಅಂಥೇಳಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮ್ಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಲತ್ತಿರಲ್ಲ ಅವ್ರಿಗೂ ಕೂಡ thank you so much. ಹೊಸದಾಗಿ ನೋಡ್ದ ನೋಡ್ತಾ ಇರೋರು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಟೈಲರಿಂಗಲ್ಲಿ ಯಾರಿಗೆಲ್ಲ ಇಷ್ಟ ಆಯ್ತಲ್ಲ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಫೈನಲಾಗಿ ಬ್ಲೌಸ್ ಯಾವ ರೀತಿಯಾಗಿ ಬಂದೈತಿ ಅಂಥೇಳಿ ನೋಡ್ಬೋದು. ಈ stitching ವಿಡಿಯೋ ಎಲ್ಲರಿಗೂ ಖಂಡಿತ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೆ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಲಾಕ ಹೋಗಬೇಡ್ರಿ. ಸೊ ಮುಂದಿನ ಒಂದು ವಿಡಿಯೋ ಒಳಗೆ ಒಂದು ಒಳ್ಳೆಯ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ತೀರ ಎಲ್ಲರಿಗೂ ಧನ್ಯವಾದಗಳು.